ಭಾರತ ಮತ್ತು ಪಾಕಿಸ್ತಾನದ ನಡುವೆ ಆಪರೇಷನ್ ಸಿಂಧೂರ್ ಆದ ಬಳಿಕ ಇವಾಗ ಕ್ರಿಕೆಟ್ ಸಮರ ನಡೀತಾ ಇದೆ. ಹೌದು ವೀಕ್ಷಕರೇ, ಇದೇ ತಿಂಗಳು T20 world cup start ಆಗಿದ್ದು, February 15 India versus Pakistan match schedule ಆಗಿದೆ. ಆದರೆ ಈ ಒಂದು ಮ್ಯಾಚ್ಗೆ ಬರೋದಿಲ್ಲ ಅನ್ನುವಂತ ಒಂದು ಮಾತಿಂದ ಪಾಕಿಸ್ತಾನ ಅವರು ಭಾರತೀಯ ಮ್ಯಾಚ್ ಅನ್ನ ನಿರಾಕರಿಸಿದ್ದಾರೆ. ಯಾಕೆ ಅಂತ ಅಂದ್ರೆ, ಬಾಂಗ್ಲಾದೇಶ್ ಅವರನ್ನ ICC world cup ಅವರು ಹೊರಗಿಟ್ಟಿರೋ ಕಾರಣದಿಂದ ಪಾಕಿಸ್ತಾನ ಅವರು ಭಾರತೀಯ ಮೇಲೆ ಸೇಡನ್ನ ತೀರಿಸ್ಕೊಳ್ಬೇಕು ಅನ್ನುವಂತ ಒಂದು ಇಂಟೆನ್ಷನ್ ಇಂದ ಇವಾಗ ಮ್ಯಾಚ್ ಅನ್ನ ನಿರಾಕರಿಸಿದ್ದಾರೆ. ಆದ್ರೆ ಇದು ಪಾಕಿಸ್ತಾನ ಅವರಿಗೇನೆ ತಿರುಗು ಏಟಾಗಿದೆ. ಯಾವ ರೀತಿ ಅಂತ ಅಂದ್ರೆ, ಪಾಕಿಸ್ತಾನ ಅವರೇನಾದ್ರೂ ಅವತ್ತೊಂದು ದಿನ ಮ್ಯಾಚ್ಗೆ ಬಂದಿಲ್ಲ ಅಂತ ಹೇಳಿದ್ರೆ ಅವತ್ತು ಭಾರತೀಯರಿಗೆ ವಾಕ್ ಓವರ್ನ ಕೊಡ್ತಾರೆ. ಭಾರತ ಟಾಸ್ ಆಗುವವರೆಗೂ ಸಹ ಮ್ಯಾಚ್ ನಡೆಯುತ್ತೆ ಅಂತಾನೆ ಒಂದು ಕನ್ಸಿಡರ್ ಮಾಡ್ತಾರೆ. ಅದಾದ ನಂತರ ಎಲ್ಲಾ ಪ್ರೋಟೋಕಾಲ್ಸ್ ಅನ್ನ ಭಾರತೀಯರು ಫಾಲೋ ಮಾಡಿದ ನಂತರ ಟಾಸ್ ಆದ ಬಳಿಕ, ಅಂದ್ರೆ ಕ್ಯಾಪ್ಟನ್ ಸೂರ್ಯ ಅವರು ಟಾಸ್ ಆದ ಬಳಿಕ ಪಾಕಿಸ್ತಾನ ಅವರು ಬಂದಿಲ್ಲ ಅಂತ ಅಂದ್ರೆ ಭಾರತೀಯರಿಗೆ ವಾಕ್ ಓವರ್ನ ಕೊಟ್ಟು 2 ಪಾಯಿಂಟ್ಸ್ ಅನ್ನ ಕೊಡ್ತಾರೆ. ಮತ್ತು ಈ ಒಂದು ಬಗ್ಗೆ ಪಾಕಿಸ್ತಾನ ಅವರ ರನ್ ರೇಟ್ಗೆ ಡೈರೆಕ್ಟ್ ಎಫೆಕ್ಟ್ ಅನ್ನ ಕೊಡುತ್ತೆ. ಇದ್ರ ಜೊತೆಗೆ ಈ ಒಂದು ಮ್ಯಾಚ್ ಆಗಿಲ್ಲ ಅಂತ ಅಂದ್ರೆ ಬರೋಬ್ಬರಿ 2300 ಕೋಟಿ ನಷ್ಟ ಆಗುತ್ತೆ. ಅಂಡ್ ಈ ಒಂದು ನಷ್ಟವನ್ನ ಪಾಕಿಸ್ತಾನ ಅವರೇ ಎದುರಿಸಬೇಕಾಗಿರುವಂತಹ ಒಂದು ಪರಿಸ್ಥಿತಿ ಕೂಡ ಈಗ ಪಾಕಿಸ್ತಾನ ಅವರು ಎದುರಿಸ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ಮ್ಯಾಚ್ ಬಗ್ಗೆ ಏನಾಗುತ್ತೆ, ಪಾಕಿಸ್ತಾನ ಅವರ ಮುಂದಿನ ಹೆಜ್ಜೆ ಏನು ಅಂತ ನಾವೆಲ್ಲರೂ ಕಾದ್ ನೋಡ್ಬೇಕಾಗುತ್ತೆ. ಇದೇ ರೀತಿಯಾದಂತಹ ಒಂದು ಲೈವ್ ಅಪ್ಡೇಟ್ಸ್ ಗಳಿಗಾಗಿ ನೋಡ್ತಾ ಇರಿ Sarvabhauma TV.